ಹಲೋ ನಮಸ್ತೆ ನಾನು ಬಿಜೆಪಿ ರಾಜ್ಯ ಕಚೇರಿ ಬೆಂಗಳೂರಿಂದ ಮಾತಾಡ್ತಾ ಇರೋದು ಪಾರ್ವತಿ ಅವರು ಇದ್ದ ನಿಮಿಷ ಸರ್ ಪಾರ್ವತಿ ಅವರು ಇದಾರ ಸರ್ ನಿಮ್ಮನೇಲಿ ಓಕೆ ಸರ್ ಪಾರ್ವತಿ ಅವರಿಗೆ ಮೋದಿ ಸರ್ಕಾರದಿಂದ ಪಿಎಂ ಕಿಸಾನ್ ಯೋಜನೆ ದುಡ್ಡು ಬರ್ತಾ ಇದೇನಾ ಸರ್ ಎರಡ್ ಸಾವಿರ ರೂಪಾಯಿ ಕೊಡ್ತಾರಲ್ವಾ ಬಂದಿಲ್ಲ ಮೇಡಮ್ ಎರಡು ತಿಂಗಳ ಸರ್ ಅದು ನಾಲ್ಕು ತಿಂಗಳಿಗೆ ಒಂದ್ಸಾರಿ ಬರುತ್ತೆ ಸರ್ ವೇಟ್ ಮಾಡಿ ಲಕ್ಕಿ ಬರುತ್ತೆ ಸರ್ ಮೋದಿ ಸರ್ಕಾರದಿಂದ ಕೊಡ್ತಾರಲ್ವಾ ರೈತರಿಗೆ ಯಾವ್ದು ಅಲ್ವಾ ಸರ್ ಅದ ಯಾವ್ದು ಬರ್ತಾ ನೋಡೋಣ ಬರೋದಂತರ ಈಗ ಬಂದಿಲ್ಲ ನಾಲ್ಕು ನಾಲ್ಕು ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಬರುತ್ತೆ ವೇಟ್ ಮಾಡಿ ನಿಮ್ ತಾಲೂಕ್ ಯಾವ್ದು ಬರುತ್ತೆ ಸರ್ ನಮ್ಮ ತಾಲೂಕ್ ಸುರ್ಪುರಮ್ಮ ಓಕೆ ಸರ್ ನೀವು ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಸಪೋರ್ಟ್ ಮಾಡ್ತೀರಲ್ವಾ ನೀವು ನೀವ್ ಹೆಂಗ್ ಹೇಳ್ತಾರೆ ಹೆಂಗ್ ಮಾಡಂದ್ರೆ ಮಾಡ್ತೀವಿ ಬೇಡ ಅಂದ್ರೆ ಬಿಡ್ತೀವಿ ಇಲ್ಲ ಸರ್ ನೀವು ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಸಪೋರ್ಟ್ ಮಾಡ್ತೀರಾ ಬಿಜೆಪಿ ಬೆಂಬಲ ಕೊಡ್ತೀರಾ ಸರ್ ಅಲ್ಲ ನೀವು ಬೆಂಬಲ ಕೊಡಂದ್ರೆ ಕೊಡ್ತೀವಿ ಬೇಡ ಬಿಡ್ತೀವಿ ನಿಮ್ಮ ಅಭಿಪ್ರಾಯ ಏನು ಸರ್ ಅಲ್ಲ ನಿಮ್ಗೆ ಏನು ನೀವೇನು ಬಿಜೆಪಿಗೆ ಪಗಾರ ಕೊಡ್ತಾರ ನಿಮ್ಗೆ ಹೆಂಗ್ ರಿಪೇಮೆಂಟ್ ಐತೆ ಇಲ್ಲ ಸರ್ ಆತರ ಏನಿಲ್ಲ ನಾವು ಫ್ರೀ ಸರ್ವಿಸ್ ಇಲ್ಲ ಸರ್ ಆತರ ಇಲ್ಲ ನಾವು ಕೇಳೋಕೋಸ್ಕರ ಕಾಲ್ ಮಾಡಿದ್ವಿ ಅಲ್ಲ ಸ್ವಲ್ಪ ಇಲ್ಲಿ ಕೇಳಮ್ಮ ಮೇಡಮ್ ನಾನು ಚೆನ್ನಾಗಿ ಮಾತಾಡ್ತೀನಿ ಫೋನ್ ಕಟ್ ಮಾಡ್ಬಿಡ್ರಿ ದಯವಿಟ್ಟು ನಾನು ಹೇಳದ್ ಕೇಳ್ರಿ ಹಲೋ ನಿಮ್ ಸರ್ ನಿಮ್ ಮನೆಗೆ ತಿಂಗಳ ಎರಡ್ ಸಾವಿರ ರೂಪಾಯಿ ನಿಮ್ ಮನೆಯವರಿಗೆ ಸರ್ಕಾರ ಕೊಡ್ತಾರ ಕಾಂಗ್ರೆಸ್ ವಿಗ್ರಾಮಯ್ಯ ಸರ್ಕಾರ ತಿಂಗಳ ಎರಡ್ ಸಾವಿರ ನಿಮಗೆ ಬರ್ತದಿಲ್ಲ ಬರ್ತದ ಇಲ್ಲಮ್ಮ ಹಾ ಸರ್ ಹೇಳಿ ಸರ್ ಅಲ್ಲ ಬರ್ತದಿಲ್ಲ ಹೇಳ್ರಿ ಹಾಂ ಸರ್ ಬರುತ್ತೆ ಹೇಳಿ ಬರುತ್ತೆ ಮತ್ತೆ ಬಸ್ ಫ್ರೀ ಆಯ್ತಿಲ್ಲ ನೀವು ಲೇಡೀಸ್ ಬಸ್ಸಿಗೆ ಹೋಗ್ತೀರಲ್ಲ ನೀವು ಬಿಜೆಪಿ ಫೋನ್ ಮಾಡಾಕ ಆಫೀಸ್ ಓದ್ತೀರಲ್ಲ ಬಸ್ನಾಗ ಫ್ರೀ ಓದ್ತಿರಲ್ಲ ಅದು ಕಾಂಗ್ರೆಸ್ ಗವರ್ಮೆಂಟ್ ಕೊಟ್ಟೆ ನಿಮ್ಮ ಮನೆಗೆ ಕರೆಂಟ್ ಫ್ರೀ ಬರುತ್ತೆ ಅದು ಕಾಂಗ್ರೆಸ್ ಗೌರ್ಮೆಂಟ್ ಕೊಟ್ಟು ತಾನೆ ಹೌದು ಮತ್ತಿಷ್ಟೆಲ್ಲ ಇದ್ರ ಮೇಲೆ ಅದು ಮೋದಿ ಮಾಡ್ಯ ನಮಸ್ತೆ ನಾನು ಬಿಜೆಪಿ ರಾಜ್ಯ ಕಚೇರಿ ಬೆಂಗಳೂರಿಂದ ಮಾತಾಡ್ತಾ ಇರೋದು ಸರ್ ಪಾರ್ವತಿ ಅವರಿಗೆ ಮೋದಿ ಸರ್ಕಾರದಿಂದ ಪಿಎಂ ಕಿಸಾನ್ ಯೋಜನೆ ದುಡ್ಡು ಬರ್ತಾ ಇದೀನಾ ಸರ್ ರೈತರಿಗೆ ಎರಡ್ ಸಾವಿರ ರೂಪಾಯಿ ಕೊಡ್ತಾರಲ್ವಾ ಈಗ ಬಂದಿಲ್ಲ ಮೇಡಮ್ ಎರಡು ತಿಂಗಳ ಸರ್ ಅದು ನಾಲ್ಕು ತಿಂಗಳಿಗೆ ಒಂದ್ಸಾರಿ ಬರುತ್ತೆ ಸರ್ ಬರತ್ತೆ ವೇಟ್ ಮಾಡಿ ಬರುತ್ತೆ ಸರ್ ಮೋದಿ ಸರ್ಕಾರದಿಂದ ಕೊಡ್ತಾರಲ್ವಾ ರೈತರಿಗೆ ದುಡ್ಡು ಅಲ್ವಾ ಸರ್ ಅದೇ ಯಾವ್ದು ಏನು ಬರ್ತಾನೆ ಬರೋದಂತರ ಈಗ ಬಂದಿಲ್ಲ ನಾಲ್ಕು ನಾಲ್ಕ್ ತಿಂಗಳಿಗೆ ಎರಡ್ ಸಾವಿರ ರೂಪಾಯಿ ಬರುತ್ತೆ ಬರತ್ತೆ ವೇಟ್ ಮಾಡಿ ನಿಮ್ ತಾಲೂಕ್ ಬರತ್ತೆ ಬರುತ್ತೆ ನಮ್ಮ ತಾಲೂಕ್ ಸುರ್ಪುರಮ್ಮ ಓಕೆ ಸರ್ ನೀವು ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಸಪೋರ್ಟ್ ಮಾಡ್ತೀರಲ್ವಾ ನೀವು ನೀವು ಹೆಂಗ್ ಮಾಡಂದ್ರೆ ಮಾಡ್ತೀವಿ ಬ್ಯಾಡಂದ್ರೆ ಬಿಡ್ತೀವಿ ಇಲ್ಲ ಸರ್ ನೀವು ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಸಪೋರ್ಟ್ ಮಾಡ್ತೀರಾ ಬಿಜೆಪಿಗೆ ಬೆಂಬಲ ಕೊಡ್ತೀರಾ ಸರ್ ಅಲ್ಲ ನೀವು ಬೆಂಬಲ ಕೊಡಂದ್ರೆ ಕೊಡ್ತೀವಿ ಅಂದ್ರೆ ಕೊಡ್ತೀವಿ ನಿಮ್ಮ ಅಭಿಪ್ರಾಯ ಏನು ಸರ್ ಅಲ್ಲ ಏನು ನೀವೇನು ಬಿಜೆಪಿ ಪಗರ್ ಕೊಡ್ತಾರ ನಿಮ್ಗೆ ಹೆಂಗ್ರಿ ಪೇಮೆಂಟ್ ಐತೆ ಇಲ್ಲ ಸರ್ ಆತರ ಏನಿಲ್ಲ ನಾವು ಫ್ರೀ ಸರ್ವಿಸ ಇಲ್ಲ ಸರ್ ಆತರ ಇಲ್ಲ ನಾವು ಕೇಳೋಕೋಸ್ಕರ ಕಾಲ್ ಮಾಡಿದ್ವಿ ಅಲ್ಲ ಸ್ವಲ್ಪ ಇಲ್ಲಿ ಕೇಳಮ್ಮ ಮೇಡಮ್ ನಾನು ಚೆನ್ನಾಗಿ ಮಾತಾಡ್ತೀನಿ ಫೋನ್ ಕಟ್ ಮಾಡ್ಬಿಡ್ರಿ ದಯವಿಟ್ಟು ನಾನು ಹೇಳದ್ ಕೇಳ್ರಿ ನಿಮ್ ಮನೆಯಾಗೀಗ ನಿಮ್ಗೆ ತಿಂಗಳ ಎರಡ್ ಸಾವಿರ ರೂಪಾಯಿ ನಿಮ್ ರಾಜ್ಯ ಸರ್ಕಾರ ಕೊಡ್ತದ ಕಾಂಗ್ರೆಸ್ ವಿಗ್ರಾಮಯ್ಯ ಸರ್ಕಾರ ತಿಂಗಳ ಎರಡ್ ಸಾವಿರ ಹಾ ಸರ್ ಬರ್ತದ ಇಲ್ಲಮ್ಮ ಹಾ ಸರ್ ಹೇಳಿ ಸರ್ ಅಲ್ಲ ಬರ್ತದಿಲ್ಲ ಹೇಳ್ರಿ ಹಾಂ ಸರ್ ಬರುತ್ತೆ ಹೇಳಿ ಬರುತ್ತೆ ಮತ್ತೆ ಬಸ್ ಫ್ರೀ ಆಯ್ತಿಲ್ಲ ನೀವು ಲೇಡೀಸ್ ಬಸ್ಸಿಗೆ ಹೋಗ್ತೀರಲ್ಲ ನೀವು ಬಿಜೆಪಿ ಫೋನ್ ಮಾಡಾಕ ಆಫೀಸ್ ಹೋಗ್ತೀರಲ್ಲ ಬಸ್ನಾಗ ಫ್ರೀ ಓದ್ತೀರಲ್ಲ ಅದು ಕಾಂಗ್ರೆಸ್ ಗೌರ್ಮೆಂಟ್ ಕೊಟ್ಟೆ ನಿಮ್ಮ ಮನೆಗೆ ಕರೆಂಟ್ ಫ್ರೀ ಬರುತ್ತೆ ಅದು ಕಾಂಗ್ರೆಸ್ ಗವರ್ಮೆಂಟ್ ಕೊಟ್ಟುತ್ತಾನೆ ಹೌದು ಮತ್ತಿಷ್ಟೆಲ್ಲ ಇದ್ಮೇಲೆ ಅದು ಮೋದಿ ಹಂಗ್